ಮಳಿ ಏನಂದ್ರ ಇವತ್ ನಮಗ್ ವಿಡಿಯೋ ಮಾಡಾಕನ ಬಿಟ್ಟಿಲ್ಲ ರೀ. ಬಾಳ ಅಂದ್ರ ಬಾಳ ಕಾಟ ಕೊಟ್ಟೈತಿ. ಆದ್ರೂ ನಾವ್ ವಿಡಿಯೋ ಮಾಡಿದೇವಿ, ನಮ್ ಕೈಲಾದಷ್ಟು ಪ್ರಯತ್ನ ಮಾಡಿದೇವಿ. ಹೇಳ್ರಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಮ್ಯಾಲಿನ ಗಂಟೆ ಹೊಡೀರಿ.
ನೋಡ್ರಿ ಪಾಪ ಬಿದ್ದು ಏನೆಲ್ಲ ಅವಸ್ಥೆ ಮಾಡ್ಕೊಂಡಾರ್ರಿ ವಿಡಿಯೋ ಮಾಡಾಕ. ನೀವ್ ಹೇಳ್ರಿ, ನೀವ್ ಹೇಳ್ರಿ,
ಸ್ವಲ್ಪ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಆಮೇಲೆ ಎಲ್ಲಾ ಕಮೆಂಟ್ ಬಾಕ್ಸ್ ಓಪನ್ ಇರ್ತೈತಿ. ಹೆಂಗ್ ವಿಡಿಯೋ ನಮ್ದು ಆಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ನಮಗ್ ಸ್ವಲ್ಪ ತಿಳಿಸಿ ಹೇಳ್ರಿ.
ಕಮೆಂಟ್ ಮಾಡ್ರಿ.
ಕತ್ರ ಹುಡುಗಿಯರಿಂದ ಹುಷಾರ್.
ಅಲ್ಲ, ಹೆಂಗ್ ನಡ್ಯಾತೈತಿ ನಿನ್ ಬಿಸ್ನೆಸ್?
ಏ ನಿನ್ನೆ ಸ್ವಲ್ಪ ಡೌನ್ ಇತ್ತ ಸರ್ವರ್ ಎಲ್ಲ ಸ್ಲೋ ಆಗಿತ್ ನಿನ್ನೆ.
ಹಾ,
ಇವತ್ ನೋಡ್ಬೇಕು, ಇವತ್ ನಾನು ಹೋಗ್ಬೇಕಂತ ಮಾಡೀನಿ, ಸ್ವಂತ ನಾನು ಹೋಗಿ ಬಿಸ್ನೆಸ್ ಮಾಡ್ಬೇಕಂತ ಮಾಡೀನಿ. ಆಯ್ತ, ಅದ್ ನಿಂಗೆಲ್ಲ ಗೊತ್ತಾಗಲ್ಲ, ಸುಮ್ನೆ ನಾಳೆ ಮದ್ವಿ ಮಾಡ್ಕೊಂಡ್ ಮ್ಯಾಗ ಗೊತ್ತಾಗ್ತೈತಿ ಏನಂತ ಅನ್ನೋದ.
ಅಂತದೇನ ಬಿಸ್ನೆಸ್? ಮದ್ವಿ ಆದ್ಮೇಲೆ ಏನ್ ಹೇಳ್ತಿ ಈಗ ಹೇಳ ಈಗೆಲ್ಲ.
ಮದ್ವಿ ಮಾಡ್ಕೊಳ್ಳೋಣ. ಏ ಏನು ಹಸಿತು, ಅಲ್ಲಿ ಹೋಗಿ ಇವನ್ ಹೆಸರು ಹೇಳಿ ತಿನ್ಬರೋಗಲ್, ಹೋಗಿ ಅಂಗಡ್ಯಾಗ ಹೋಗಿ ಸೊಕಾಶ್ ಹೋಗು ಬಿದ್ದಿ ಹೇಳ.
ಏನ
ಏನು ನೀ ಮದ್ವೆ ಮಾಡ್ಕೋತೀನಿ?
ಈ ಮದ್ವಿ ಆಗುನ ನಿಮ್ ಬಿಸ್ನೆಸ್ ಬಗ್ಗೆ ಹೇಳ ಏನಾರ ಒಂದು.
ಈಗ ಬಿಸ್ನೆಸ್ ಇಂಪಾರ್ಟೆಂಟ್, ನಾ ಇಂಪಾರ್ಟೆಂಟ್
ಯಾರು ಇಂಪಾರ್ಟೆಂಟ್, ನೀ ಏನ್ ಮಾಡ್ತಿ ನನಗೆ ಗೊತ್ತಿಲ್ಲಲ್ಲ.
ಅದ್ ಗೊತ್ತಾಗ್ತದ ಬಿಡ್ ನಿಂಗ್ ಮುಂದೆ ಮುಂದ್ ಗೊತ್ತಾಗಲ್ಲ ಅಂತ.
ಆಯ್ತು,
ಮದ್ವೆ ಮಾಡ್ಕೊಳ್ಳೋಣ
ಮಾಡ್ಕೊಂಡು ನಿಮ್ ಮನ್ಯಾಗ
ನಮ್ಮ ಮನ್ಯಾಗ. ಏ ನಮ್ಮ ಮನ್ಯಾಗ ಒಪ್ಪಿಸ್ತೇನ್ ಬಿಡ. ಬಾ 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 ನಡಿ, ನನ್ನ ಹೋಟೆಲ್ ಕರ್ಕೊಂಡ್ ಹೋಗ್ ನಡಿ ನೀ.
ನೀನ.
ಮಾವ, ಒಂದ್ ಹುಡುಗಿ ಪ್ರೀತಿ ಮಾಡ್ತಾನೆ ಮಾವ ನಾನು.
ಯಾರ್ಲೇ ಹುಡುಗಿದ?
ಅದ ದೋ ಅಲ್ಲಿ ಬರಂತ ನೋಡು, ಅದ
ಅಪ್ಪಿ ನನ್ ರೀಚಾರ್ಜ್ ಖಾಲಿ ಆಗೈತು.
ಅಲ್ಲಿ ಬಂದ್ ನೋಡ್ ಮಾವ ಆಕಿ.
ಏ ಬಾಡ್ಯಾನ ಮಗನ, ನಿನ್ ಮಗಳು ಸಿಕ್ಕದ ಅಲ್ಲೇಕಿ.
ಪ್ರೀತಿಗೆ ಏನ್ ಕಣ್ ಮಾವ, ಪ್ರೀತಿ ಮಾಡಾಕ ಏನ್ ಹೋಗಿತ್ತ?
ಹಾಳಾಗ್ ಹೋಗ್ರಿ.
ಮಂಗ್ಯಾ ನೋಡತ್ತ ನೋಡಂದ
ಆಯ್ ಪುಟ್ಟು, ಅಂಗಿ ತೊಂಬರ್ತಂತಡಿ, ಅಂಗಿ ತೊಂಬರ್ತಂತಡಿ.
ಬೆನ್ನತ್ತ ನೋಡ ಈಗವ.
ಪುಟ್ಟು ಪುಟ್ಟು ಪುಟ್ಟು
ಓಡ್ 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 ಬಂದ ಓಡ್ ಬಂದ ಓಡ್ ಬಂದ
ಪುಟ್ಟು ಪುಟ್ಟು, ಏನ್ ಮರ ಓಡ ಅಂತ ಬಿಟ್ಟ ಹಾಕಿಬಿಡೆ ರಗಡ್ರ ಆತ್ ನನಗ. ಹೊಲ್ದಂಗ ಕೆಲಸ ಮಾಡಿ ಹೆಂಗಾರ ಒಳಗ್ ಹಾಕೋದಕ್ಕೇನಂತ.
ಓ ಬರತ್ತ ನಮ್ ಹಿಂದಿಂದ. ಹೇ ಬಾ ದೇವ, ನೀರ್ ತಂದಿಲ್ಲ.
ಹೋತು
ಇಲ್ಲಕ್ಕ. ಇಷ್ಟಕ್ ಬಂದ್ ಹಿತ್ತಾಕತಾನಕ್ಕ.
ಏನ್ ಮಾಡುದು?
ಅದು ಬೇತಾಳ, ಅದು ಬೆನ್ ಹತ್ತಿದ್ ಬೇತಾಳ ಅದ.
ನಿನ್ ಫೋನ್ಯಾಗ ರೊಕ್ಕ ಖಾಲಿ ಅದಲ್ಲ ಅಕ್ಕ.
ಭಾಳ ತಲೆ ಕೆಡ್ಸ ಅಂತ ಆಕೆ
ಹೌದು ಖಾಲಿ ಆಗೈತಿ, 2 ದಿನ ಆತ.
ಹಂಗ ಬಕ್ರಾ ಚಲೋ ಯೂಸ್ ಮಾಡೋನ್ ತಗೊಂಗ.
ಮಾಡ್ಬೇಕಾಕಿನ.
ಯೂಸ್ ಮಾಡುನು ಮಾಡುನು ಹಂಗ ಬಾ, ಹಂಗಂದ್ರ ಹೋಗಿ ಬಿಡು.
ಬಂತು ನೋಡ ಪಾರ್ವ. ನಾ ಒಳ್ಳೆ ಎಷ್ಟೊತ್ತಿದ್ರೆ ಬರಬೇಕ ಒಳ್ಳೆ. ಬಾ ವಾ ವಾವ್ ಬಾ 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 ಬಂದ್ರ ಬಾಯ್
ಹೋಗುನು ಬಾರೋ ಬಕ ನಿಂತಾನಲ್ಲ.
ಬಾ ಬಾರ ಪಾರ್ವಳ.
ನಿನಗ್ ಎಷ್ಟ್ ಸಲ ಹೇಳೇನಿ ನಾನ್, ನನ್ ಹಿಂದ್ ಬರಾಕ್ ಹೋಗ್ಬೇಡ, ಬೆನ್ ಹತ್ತಬೇಡ ಅಂತ ಹೇಳೇನಿಲ್ಲ ನಿನಗ.
ಏ ನೀ ಅಂತ ಮಾವ ನೀ ನೋಡ ಕಣ್ ಕಾಣ್ತಾವ,
ಕುಡದೇನ ಚಸ್ಮಾ ಕುಡ್ಡ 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 ಹಾಕೊಂದಿಲ್ಲ. ಹೇ ಹೌದಾ, ಕುಂದ್ರ ಅವಾಗ ಕುಂತಿದ್ದಿ ಕುಂದ್ರ,
ಕಣ್ ಕಣ್ಲೇ ಮಾಡ್ತಾನ ನೀ ಪ್ರೀತಿ.
ಯಾರಿಗ್ ಗೊತ್ತ ಕುಂದ್ರಬೋದು.
ಏ ಕುಂದ್ರ ಇಲ್ಲಿ ಕುಂದ್ರ
ಎಲ್ಲಿ ಕುಂದರ್ತೀನಿ. ಹೌದು ಯಾರಿವ?
ಹೇ ಯಾವ ನಾ ಪ್ರೀತಿ ಮಾಡಂತ ಇಲ್ಲಿ.
ಹೌದ, ಎಷ್ಟ್ ಪ್ರೀತಿ ಮಾಡ್ತೀನಿ ನಂಗ? ತಡಿ, ಇನ್ನೊಂದ್ ಸ್ವಲ್ಪ ಮುಂದ್ ಬರ್ತೇನೆ ಸರ್.
ಒಂದಿಷ್ಟು ಒಂದಿಷ್ಟು ಇಷ್ಟು
ಬಾರು. ಹಾ, ಇಷ್ಟ ಇಷ್ಟ ಮಾಡ್ತಿ? ನಾ ಎಲ್ಲ ಇಷ್ಟ ಮಾಡ್ತಿ ಅನ್ಕೊಂಡೆ.
ಮುಂದಿಷ್ಟು ಮಾಡೋಣ.
ಮುಂದಿಷ್ಟ ಮಾಡೋನು.
ಹ್ಞೂ ಹ್ಞೂ
ಮತ್ತ ನಿನ್ ಕೈ ಹಿಡಿಲಿ,
ಹಿಡ್ಕೋ.
ಹಿಡ್ಕೊಲಿ.
ಹ್ಞೂ
ನೋಡ್, ಈ ಕೈ ನೋಡ.
ಕರೆಂಟ್ ಶಾಕ್ ಹೊಡ್ದಂಗೆ ಹಾಕತ್ತಲ್ಲ ಮರ,
ಎಲ್ಲ
ಫುಲ್ ಬ್ಯಾಟ್ರಿ ಪವರ್ ಇದ್ದಂಗೆ ಐತಿ.
ಈಗ ಹಿಡಿಲ ಬೇಡ, ಅಷ್ಟೇ ಹೇಳ.
ಏ ಹಿಡ್ಕೋ ಹಿಡ್ಕೋ, ಹಿಡಿಯಲ್ಲ.
ಹೋಗ್ತಾನ ನೋಡ್ ಮತ್ತೆ ಎದ್ದ. ಏನೋ ದೊಡ್ಡದಾತ್ ನಿಂದ.
ಹ್ಞೂ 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 ಹೇಳ.
ಮತ್ತ ಏನಂದ್ರ ಒಂದ್ ಮಾತ್ ಹೇಳಿ, ಏನ್ ತಿಳ್ಕೊಬಾರ್ದ?
ಏನು
ನನ್ ಫೋನ್ಯಾಗ ಕರೆನ್ಸಿ ಖಾಲಿ ಆಗೈತ್, ಕರೆನ್ಸಿ ಹಾಕ್.
ಕರೆನ್ಸಿ ನಂದು ಒತ್ತಾಡ್ದೈತಿ ಹಿಂಗೆ ಹಿಂಗೆ ಕೀಪ್ಯಾಡ್.
ಹ್ಮ್, ಕೀಪ್ಯಾಡ್ ಐತಿ.
ಹ್ಞೂ ಇದು ಹಿಂಗೆ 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 ಮಾಡುದು, ಹಿಂಗೆ ಎತ್ತುವುದಿಲ್ಲ.
ಹಿಂಗ್ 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 ಮಾಡುದಲ್ಲದ, ಹಿಂಗ್ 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 ಮಾಡುದದ.
ಹಾಂ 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 ಹಂಗೆ ಮಾಡ್ದು ಇಟ್ಕೊಂಡು ಎಲ್ಲಿಗೆ?
ಹಾ, ಇಟ್ಕೊಂಡೇನಿ.
ಹಾಂ
ಈಗ ಏನ್ ಹಾಕ್ತಿಲ್ಲ ಕರೆನ್ಸಿ ಅಷ್ಟೇ ಹೇಳ.
ಹಾಕಿಸ್ತೀನಿ ಹಾಕಿಸ್ತೀನಿ, ಬಾಯ್ ಮಾಡಬೇಡ.
ಹೇಳ ಹೋಗುನಂತೆ.
ಹಾಕ ಹೇ ಕರೆನ್ಸಿ ಹಾಕಿಸ್ತೀನಿ ಸುಮ್ಮನೆ.
ಆಯ್ತ್ ತಗೋ, ಬ್ಯಾಡ ತಗೋ, ನಿನ್ ಪ್ರೀತಿನೂ ಬೇಡ ಏನು ಬೇಡ, ಎದ್ದೋಗ್ತಾನ. ಬಾ ಮತ್ ಹೋಗು, ನೀ ಕರೆನ್ಸಿ ಹಾಕುನು. ಮತ್ತೆ ಇವಂಗೊಂದ್ 50 ರೂಪಾಯ್ದ ಏನಾರ ಕೊಡಿಸ್ಬೇಕು ನೋಡ.
ಕೊಡ್ಸೋಣ ಕೊಡ್ಸೋಣ ಬಾ, ಕೊಡ್ಸೋಣ ಬಾ, ಕೊಡ್ಸೋಣ ಬಾ.
ಕೊಡಿಸ್ತಿ ಬಾ.
ಒಟ್ಟ.
ಹಲೋ ಅಪ್ಪಿ, ನಿಂಗೊಂದ್ ಮಾತ್ ಹೇಳಿ, ಒಂದ್ ಗುಡ್ ನ್ಯೂಸ್ ಹೇಳಿ. ನಮ್ ಹಿತ್ತಲ್ದಾಗ ದಾಸವಾಳ ಹೂವು ಆಗೈತ್ಲಿ. ಅಪ್ಪಿ, ನಾ ಕಾಲ್ ಬ್ಯಾಕ್ ಮಾಡ್ತೀನ. ವೇಟ್ ವೇಟ್, ಕಾಲ್ ಬ್ಯಾಕ್ ಮಾಡ್ತೀನಿ. Okay bye. ಈ ಬಾಯ್ ಬಿಟ್ ಮಾತಾಡ, ನಂಗ್ ಸಿಟಿ ಹೊಡ್ಯಾಕ್ ಬರಲ್ಲ.
Okay baby.
ನಾ ಯಾವಾಗ ನಿನ್ ಬೇಬಿ ಅದ?
ಹುಲಿ ಬಸಪ್ಪನ್ ಜಾತ್ರೆಯಾಗ.
ಹೌದ?
ಹ್ಞೂ, ಮತ್ತ ನಾನ್ ನೋಡ ಫಾಸ್ಟ್ ಇಂಜಿನಿಯರ್ ಅದೇನ್, ಮೆಕ್ಯಾನಿಕಲ್.
ಏನ್ ಕೆಲ್ಸ ಮಾಡ್ತೀನಿ? ಬಾ, ಸ್ಯಾಲ್ರಿ ದೊಡ್ಡದಿದ್ದಿರ್ಬೋದಲ್ಲ?
ಹಾ, ಒಂದ್ ತಿಂಗಳಕ್ಕ 70 ಕೋಟಿ.
70 ಕೋಟಿ?
ಹಾ
1 2 3, ನೀ ನಾಲ್ಕನೇದ.
ಹಾ, ನಾಲ್ಕನೇ ಡ್ರೀಮ್ ಬೈಕ್.
ಇಲ್ಲ, ಡ್ರೀಮ್ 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 ಅಂದ್ರ 4 ಕೋಟಿ.
ಹಾ, okay
ಹಾ, ಮತ್ತೆ ನೋಡ, ನಂಗ ಈಗ ಪಾನಿಪುರಿ ತಿನ್ಸ, ಒಂದ್ biryani ತಿನ್ಸ, ಹೊಟ್ಟೆ ಹಸ್ದೈತಿ.
okay okay
ಆಮೇಲೆ ನಾಳೆ ನನ್ ಬರ್ತಡೇ ಐತಿ, ನಂಗ್ ಬಲೂನ್ ಫ್ರಾಕ್ ಕೊಡಸ್.
okay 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 okay.
ಏನ್ ಮಾಡಾಕ್ತೀನಿ?
ನೀ ಯಾರ?
ನನ್ ತಮ್ಮ. ಏನ್ ಮಾಡಕ್
ಏನಿಲ್ಲ ಏನಿಲ್ಲ ಇಲ್ಲ.
ಯಾ ಹುಚ್ಚ ನನ್ನ. ಮತ್ ನನ್ ಬಾಯಿಗೆ ಚಲೋ ತರಿಸ್ತಿ. ಮೂರನೇ ಬಕ್ರಾ ಸಿಕ್ಕಿದ್ದವ, ಎಲ್ಲಾ ಮುಗ್ಸಿದ್ದ ನೋಡ್, ಬಂದ್ ಹಾಳ್ ಮಾಡಿಬಿಟ್ಟಿನಿ. ಯಾವಾಗ ನೀನ ಬಾ, ಹೋಗುದ್ ಬಿಟ್ಟು ಹೋಗುದ್ ಹೋಗ್ಯಾನ, ಈ ಛತ್ರಿಯರ ಬಿಟ್ಟು ಹೋಗ್ಯಾನ. ಹಂಗೆಲ್ಲಾ ಹಾಳ್ ಮಾಡ್ಬೇಡ, ಬಕ್ರಗಳು ಸಿಗುದ್ ಕಷ್ಟ ಐತಿ ಈಗ.
ಬಾರೋಪ, ಏನ್ ಮಳಿ ಒಯ್ದ, ಇಂತ ಮಳ್ಯಾಗ ಹೋಗೋದು ದೊಡ್ಡ ಕಷ್ಟ ಬಂದೈತಿ ಬಿಡಪ್ಪ. ಏ ಇವತ್ ಹೆಂಗ್ ಬಕ್ರಾ ಮಾಡಿದ್ವಿ ಅವಂಗ, 350 ರೂಪಾಯಿ ಹಾಕಿ ಚಲೋ ಮಾಡಿದ್ವಿ ಅಲ್ಲ. ಏ ಗುಡಿ ಗುಡಿ ಕೈ ಮುಗಿ. ಅಪ್ಪ ದೇವ್ರೇ, ಇವತ್ತೊಂದ್ ಬಕ್ರಾ ಸಿಗ್ಲಿ ಅಪ್ಪ, 101 ತೆಂಗಿನಕಾಯಿ ಹೊಡಿತೀನಿ ದೇವ್ರೇ ನಿನಗ್ ಬಂದು ಚೆನ್ನಾಗಿರೋ ನನ್ನ ಆಸೆ ಎಲ್ಲ ಈಡೇರ್ಸು ಅಂತ ಬಕ್ರಾ ಸಿಗ್ಲಪ್ಪ ಇವತ್ತೊಂದು. ನೋಡ್ ದೇವ್ರ, ಮಳಿ ಒಳಗ್ ನಿಂತು ಕೈ ಮುಗಿಯಾಕತ್ತೇನ್ ನಾನ್ ನಿನಗ, ಬಕ್ರಾ ಸಿಗೋಂಗ್ ಮಾಡಪ್ಪ.
ನಾನು 208 ತೆಂಗಿನಕಾಯಿ ಹೊಡಿತೇನಪ್ಪ, ಅದಕ್ಕಿಂತ ಒಳ್ಳೆ ಹುಡುಗಿ ಕೊಡ್ಸಪ್ಪ ದೇವ್ರ.
ನೀ ಮಾತಾಡಿದೇನು? ಇಲ್ಲಕ್ಕ. ದೇವ್ರ ನೀ ಮಾತಾಡಿದಿ?
ಹಾ, ನೀ ನನಗ ಹೊಡ್ದಿ?
ಯಾರ್ ನೀ?
ನಾ ಯಾವ ರೀತಿ ನೀ ನನಗ ಹೊಡ್ದಿ ಹೌದಿಲ್ಲ?
ಹಾ ಹೊಡಿತೇನ್ ನೋಡಿ ಏನೀಗ.
ನೀ ನನಗ್ ಬೇಕಾಗಾರ, ನೀ ನನಗ್ ಬೇಕಾ?
ಹಾ ನೀ ಏನ ನಿಮ್ಮಪ್ಪೇನ ಅಂಬಾನಿ ಅದಾನೇನು?
ಅದ ಅವ್ರಪ್ಪ ಅದೇನಿ.
ಹೊರಪ್ಪದಿ ಎಷ್ಟಿಟ್ಟಿ ಪಾಕೆಟ್ ಮನಿ?
ಹಾ, ಎಟ್ಟ ಬೇಕು ನಿನಗ?
ತೋರ್ಸು.
ತೋರ್ಸ, ಇಲ್ಲೇ ತೋರ್ಸೋದಿಲ್ಲ ನಾನು.
ತೋರ್ಸಂಗಿಲ್ಲ?
ನನಗೆ ಭಾಳ ಲೈಕ್ ಮಾಡ್ತೀನಿಲ್ಲ, ನನ್ನ ಜೊತೆ ಬಂದ್ರೆ ತೋರಿಸ್ತೀನಿ.
ಹೌದಾ? ಬಕ್ರಾ ಸಿಕ್ಕ ಬಕ್ರಾ ಸಿಕ್ಕ. ಮತ್ತೆ ನಿಮ್ಮಪ್ಪ ಅಂಬಾನಿ ಅದಾನಂತ ಹೇಳಿದ್ರಲ್ಲ, ಪಾಕೆಟ್ ಮನಿ ಬಾಳ ಇಟ್ಟಿರಲ್ಲ ರಗಡೆ.
ಹೌದಲ್ಲ, ಹೇಳೇನಿಲ್ಲ. ರಗ್ಗಡೆ.
ಮತ್ ನಾ ಎಲ್ಲಾ ಕೇಳಿದೆಲ್ಲಾ ಕೊಡಿಸ್ಬೇಕು ನೋಡ್, ಕೊಡಿಸ್ತೀಯಲ್ಲ?
ಬೇಕಾದ್ ಕೊಡಿಸ್ತೀನಿ.
ಮತ್ತ ಅಯ್ಯೋ ತಡ್ಕೋಕ್ ಏನೋ ಅಂತಾರಲ್ಲ.
ಹೌದಾ? ನನಗೂ ಒಂಥರ ಆಗಕತ್ತೈತಿ.
I love you.
I love you too.
ಬರ್ಲಿ, ಬಾಯ್.
ಮತ್ತೆ Thank you.
ಏ ಬಿದ್ದಲೆ ಬಿದ್ದಲೆ ಬಾಲೆ ಓಡ್ಲಿ ಓಡ್ಲಿ. ಯಾಕ್ ಬಿದ್ರಿ? ಕೈ ಕೊಡ್ಲಿ, ಕೈ ಕೊಡ್ಲಿ. ಬರ್ರಿ ಎದ್ದೇಳ್ರಿ. ನೀವೇನ್ರಿ ಯಾಕ್ ಬಿದ್ರಿ?
ನಿನ್ನ ಲವ್ ನೋಡಕ್ ನಾನು ಪ್ರಪಂಚ ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿದ್ದೆ.
ಈಗ ಹಿಂಗ
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಆ ಹಾಡು ನೆನಪಾಗ್ಬಿಡ್ತಾ ಬಿದ್ದು
ಬಿದ್ಬಿಟ್ರೇನ? ಹಂಗೆಲ್ಲ ಬೀಳ್ಬೇಡ್ರಿ.
ನೀ ಅದೆಲ್ಲ ಎಬ್ಸಾಕ ಇನ್ನೇ ನನಗೆ ಚಿಂತೆ.
ಇಲ್ಲಿ ಬಿದ್ರಿ ಎಬಸ್ತೇವೆ, ಚಂಬರ್ದಾಗ ಬಿದ್ರಿ ಯಾರು ಎಬಸ್ಬೇಕ್ ನಿಮಗ?
ನಂಬರ್ ಅಂಬಾನಿ ಯಾಕೆ ಬಿಡಕ್ ಹೊಕ್ಕನ?
ಇಲ್ಲ ಈಗ ಇಲ್ಲೇ ಬಿದ್ರಿ ಮತ್ ಚಂಬರ್ದಾಗ ಬೀಳುದಿಲ್ಲ ಅಂತ ಏನ್ ಗ್ಯಾರಂಟಿ? ಈಗ ಹೋಗ್ಲಿ ಬಿಡ್ರಿ, ಈಗ ಬರ್ಲಿ ನಾನು, ಮತ್ ಬೀಳ್ಬೇಡ್ರಿ, ನಾ ಬರುದಿಲ್ಲ ಮತ್ತೆ ಎಬ್ಸಾಕ.
ನೀವು ಹೋಗದೆ ನೋಡ್ತಿರ್ತೇನೆ, ಹೋಗಿ ನಾ ಬೀಳುವುದಿಲ್ಲ.
ನೋಡ್ಕೊತ ಕುದ್ರ ಅದ್ ಬರ್ಲಿ, ಬಾಯ್.
ಬಾಯ್
ಬರ್ಲಿ, ಬಾಯ್.
ಬಾಯ್.
ಓಡು ಓಡು ಹೋಗುನು. ತಮ್ಮ, ಇವತ್ ಎಷ್ಟು ಮಂದಿ ಟೊಪ್ಪಿಗೆ ಹಾಕಿದ್ವಿ ನಾವು? 1 2 3 ಮಂದಿಗೆ ಹಾಕ್ಯಾವ ಇವತ್ತ. ಗೊತ್ತದಾರಿಲ್ಲ?
ಗೊತ್ತಿಲ್ಲ ಕಣೆ.
ಮತ್ತೆ ಎದಕ್ ಬಂದಿದ್ ನನ್ ಹಿಂದೆ? ಅಕ್ಕ ಅಕ್ಕ ಅಂತ ಓಡ್ ಬರ್ತಿ, ಎಷ್ಟ್ ಮಂದಿ ಟೊಪ್ಪಿಗೆ ಹಾಕ್ಯಂದ್ ಗೊತ್ತಿರಲ್ಲ? ಬುಕ್ಕ ಪೆನ್ನ ಹಿಡ್ಕೊಂಡ್ ಬಾ ನಾಳಿಂದ. ಆ ನೋಡ ಲಾಸ್ಟ್ 70 ಕೋಟಿ ಅಂತ ಅವನ್ ಕಡೆ ಬಂದ ಒಂದ್ ಅವನ್. ಏ ನಿಮ್ಮ ಮಾಮ ಫೋನ್ ಹಚ್ಚಿದ, ತಡಿ ಸುಮ್ನೆ ಮಾತಾಡ್ತಾನ. ಹಲೋ ಹೇಳಪ್ಪಿ. ಇಲ್ಲಿ ಕುಂತಿದ್ದೆ ಮನ್ಯಾಗ.
ಯಾರದ ಮನ್ಯಾಗ?
ನಿನ್ ತಮ್ಮ ಅದನ್, ಹಳೆ ಹಳೆ.
ಹಳೆ ಅದನ?
ಹ್ಮ್.
ಬರ್ತಿ ತಕ್ ಸೆಡ್ ಕಡೆ?
ಶೆಡ್ ಕಡೆ
ಮಳಿ ಬರತೈತಿ, ಮಸ್ತ್ ಬಿಸಿ ಬಿಸಿ ಬಜ್ಜಿ ತಿನ್ನೇನೆ ಅಂತ.
ವಲ್ಲಪ್ಪ ನಾನು.
ಏ ಬಾ ಬಾ.
ಒಳ್ಳೆ ಮಳಿ ಹತ್ತೈತ, ನಾ ಮೊದ್ಲು ಬರಲ್ಲ ಬಿಡು ಶೆಡ್ಡಿಗೆ.
ಯಾಕ?
ಏ ವಲ್ಲ, ನನ್ಗ್ ನಾಚಿಕ್ ಬರ್ತೈತಿ, ಈಗೆಲ್ಲಾ ಹೇಳಂಗಿಲ್ಲ ನಾ ನಿಂಗ.
ಮತ್ ಮದ್ವೆ ಆಗುದು ಯಾವಾಗ?
ಅಯ್ಯೋ ಅಪ್ಪಿ, ನಿಂಗ್ ಒಂದ್ ಮಾತ್ ಹೇಳ್ಬೇಕ್ಲೆ ಅಪ್ಪಿನ.
ಹೇಳು ಅಪ್ಪಿಯ.
ಲೇ, ಮತ್ತ ಸಿಟ್ ಬೈಬೇಡ ನನ್ಗ.
ಏ ನಿನ್ಗೆ ಯಾವಾಗ ಬೈದೇನೆ ಹೇಳ ನಾನು? ಅದ ಒಂದೇ ಮಾತ, ನಿನ್ನ ಕೈ ಬಿಟ್ಟು ಹೋಗೋದಾತಂದ್ರ ನಾ ಭಯ ಗ್ಯಾರಂಟಿ.
ಬೈದಿಲ್ಲ. They ನೀ ಕೇಳ ಮೊದಲ, ಒದ್ರ ಬೇಡ ನಿಂದ.
ಹಾ ಹೇಳ.
ನಮ್ಮಪ್ಪ ಮದ್ವಿ ಫಿಕ್ಸ್ ಮಾಡ್ಯಾನ್ಲೇ ನಂಗ.
ಏನಂದೆ?
ಮದ್ವಿ ಫಿಕ್ಸ್ ಮಾಡ್ಯಾನ.
ಏ ಖರೇನ ಹೇಳ.
ಕರೆನುಲೆ ಅಪ್ಪಿ, ನಾ ಮನಿ ಬಿಟ್ಟು ಬಂದ್ಬಿಡ್ತೇನ್ಲೆ, ನನ್ ಕರ್ಕೊಂಡ್ ಹೋಗ್ಲೆ.
ನೀ ಮಸ್ಕಿರಿ ಮಾಡಾಕತ್ತಿಲ್ಲ?
ಏ ಶೆಡ್ಡಿಗ್ ಬಾ ಅಂದಿಲ್ಲ, ಶೆಡ್ಡಿಗೆ ಬಂದ್ ಹೇಳ್ತೇನೆ ಈಗ ಬೇಕಾದ್ರ. ನಮ್ಮಪ್ಪ ಮದ್ವಿ ಫಿಕ್ಸ್ ಮಾಡ್ಯಾನ ನನಗ.
ಹೌದು?
ಹ್ಮ್.
ನೋಡ, ನನಗೆ ನಿನ್ ಬಿಟ್ಟಿರಾಕ ಆಗುದಿಲ್ಲ, ನಾ ಸಾಯ್ತೇನೆ ನನಗೆ.
ನೀ ಸಾಯಿಬೇಡ, ನಾ ಬರ್ತೇನಿ, ನಾನ ಬರ್ತೇನಿ, ಓಡ್ ಹೋಗ್ಬಿಡುನ.
ನಾ ಸಾಯ್ತೇನೆ.
ಓಡ್ ಹೋಗೋಣ. ಕಟ್ಟ ಮಾಡಿದ ಇವ್ರ ಅವು ಎಲ್ಲಿ ಏಳ್ರಾಗ ಹಡ್ದಾಳ ಯಾರಿಗ್ ಗೊತ್ತಿ ಇವಂಗ. ಬಾ, ನಾವ್ ಶೆಡ್ಡಿಗೆ ಹೋಗುನು ಬಾ. ಮತ್ತೆ ಏನಾರ ಮಾಡ್ಕೊಂಡ್ ಗಿಡ್ಕೊಂಡ್ ನಾವು ಓಡ್ ಹೋಗಿ.
ಎಷ್ಟೊತ್ತಾತು ಬಾಡನ್ ಮಕ್ಳು ಫೋನ್ ಹಚ್ಚಿ, ಎಲ್ಲದಾರು ಯಾವಾಗ ಬರ್ತಾರ?
ಎದರ್ಲ ಪಡ ಹುಡುಗಿ ಸಂಬಂಧ ಇರ್ಬೇಕು, ಬಾ ನೋಡುನ್ ಬಾ.
ಹೌದಾ?
ಮತ್ತೆ ದೋಸ್ತ್ ಫೋಟೋ ಹಾಕಿಲ್ಲ ಅಂದ್ರೆ ಹೆಂಗ್ರಿ?
ಹಾಳಾಕತ್ತಾನ ಬಾ.
ಹಾ ಹಾ ಹಾ.
ಯಾಕ್ಲಿ ಯಾಕ ಆಳತಿ? ಲವ್ಳು ಬಾ. ಹೇಳುದ ಮಾಡ್ತೀವ, ಮುಂದ್ ಹೇಳ್ತೀವ ಏನಾರ?
ಏನ್ ಹೇಳಿಲ್ಲ ಬಾಡನ್ ಮಕ್ಕಳ ನಿಮ್ಗ?
ನಾ ಹೇಳಿ, ನನ್ನ ಹುಡುಗಿ ಹೆಂಗ್ ಮೀಟ್ ಆದ್ಲೆ ನನಗ, ಭಾರಿ ಚಂದ ಮೀಟ್ ಆದ್ಲೆ ನನಗ.
ಏ
ಪಾರ್ಕ್ನ್ಯಾಗ ಬಂದೆ ಮಸ್ತ್ ಎಂಜಾಯ್ಮೆಂಟ್, ಛತ್ರಿ ಹಿಡ್ಕೊಂಡ್ ಹೋಗಿದ್ದೆ ನಾ.
ನಂದಂತೂ ನೋನಣ ಫಿಗರ್ ಅಂದ್ರೆ ಫಿಗರ್, ಹುಡುಗಿ ಅಂದ್ರೆ ಜೀವನದಾಗ ಅಂತ ಹುಡುಗಿ ಮಾಡ್ಬೇಕು ನೋಡು.
ಏ, ನನ್ನ ಹುಡುಗಿತ್ಲಿ ಅವತ್ತ ಭಾರಿ ಬೆಸ್ಟ್.
ಹ್ಮ್ ಹ್ಮ್
ಅಲ್ಲಿಂದ ಬರ ಅಂತೀನಿ, ಬಂದ್ಬಿಟ್ ನೋಡ.
ನಾವು ನಡ.
ಏನ್ ಮಾಡ್ತಿ?
ಏ ನಂದು ಕೇಳಿಲ್ಲ, ನಿಮ್ದ ಹೊಡ್ದಾತ್ರಲ್ಲ.
ಏ ಏನಾಯ್ತು
ಏನಾದ?
ಹೇಳ ಹೇಳ ನಿಂದು ಹೇಳ.
ಅಳಾಕತ್ತಿ ಯಾಕ್ ನೀ?
ನಾ 3 ವರ್ಷದ ನಿಂತ್ರ ಒಂದ್ ಹುಡುಗಿ ಲವ್ ಮಾಡತ್ತಿದ್ದೆ.
3 ವರ್ಷ ನಿಮ್ಗೆ ಹೇಳ್ಬೇಕಂತ ಬ್ಯಾಡ್ಲೆ.
ಹಾ,
ಇಲ್ಲ, ಈಗ ಮದ್ವಿಗೆ ಅವ್ರ ಮನ್ಯಾಗ ಫಿಕ್ಸ್ ಮಾಡ್ಯಾರಂತ, ಈಗ ಓಡ್ ಬರಾತಾಳ. ಸ್ವಲ್ಪ ಸಪೋರ್ಟ್ ಮಾಡ್ರಿಲ್ಲ ನಂಗೂ.
ಮಾಡೋಣ ಮಾಡೋಣ ದೋಸ್ತ.
ನಿನ್ನಿಂದ ನಾವ್ ಅದೇವ್ ತಗೋಲೆ ದೋಸ್ತ ಎದಕ್ಕದೇವಿ?
ಅದ ತೋ, ನಿನ್ನಿಂದ ನಾವ್ ಅದಾವೆ.
ಅದ್ರಿಲ್ವ
ಹಾ
ನಾನು ಅದೀನಿ
ಏನ
ಬರ್ತಾಳಿಲ್ಲ ಆಕಿಲ್ಲೇ ಬರೋ ಮಟ್ಟ ತಡಿ, ಎದಕ್ ತಲೆ ಕೆಡ್ಸ್ಕೊತಿ?
ಹಾ, ಅಷ್ಟ.
ಆರಾಮ್.
ಬಲ್ ನೋಡಿಲ್ಲ.
ಹಾ,
ಅಕ್ಕಿ ಅಕ್ಕಿ ಸೈಡ್ ಮಕ್ಕ
ಹ್ಮ್, ಮತ್ತೆ
ಹುಡುಗಿ
ಮಾಡ್ಕೊಂತಾಳ ಆಕಿ.
ಪುಟ್ಟು ಇಲ್ಲೇ ಯಾಕೆ ನೀ?
ಎಲ್ಲೋ ಅಕ್ಕಿ ಮಕ್ಕ ಮಾಡಿ ಕುಂತಲ್ಲ.
ಹಾ
ನೋಡೀಗ.
ಏ ಎಲ್ಲಿ ಪುಟ್ಟ ಬಿಟ್ಟು ಹಚ್ಚಿ ಸರಿಲೇ, ನನ್ ಹುಡುಗಿ ಅದ.
ಇಲ್ಲ, ನನ್ನ ಹುಡುಗಿ ಅಕ್ಕಿ, ನನ್ನ ಹುಡುಗಿ ಇಕ್ಕಿನ ನೋಡು.
ಏ ಅಂದ್ಲೇ ನಾ ಆಕಿ ಸಲುವಾಗಿ ಬಿದ್ದ ಕನಸ್ಕೊಂಡು ನೋಡ್ತೇನಿಲ್ಲ, ಹೆಂಗ್ ಮಾಡ್ಕೊಂಡಿನಿ
ಹಾ,
ನಾ ನೋಡತ್ತಿ ಹೊಸ ಚಸ್ಮಾ, ಹೊಸ ಕ್ಯಾಪ್ ತಗೊಂಡ್ ಬಂದೀನಿ, ಹೊಸ ಅರ್ಬಿ ಹಾಕೊಂಡ್ ಬಂದೀನಿ ಇಕ್ಕಿ ಸಂಬಂಧ.
ನಾ ಆಕಿ ಕಂಡಿದ್ದ ಹುಡುಗಿ ಅದ.
ಈಕಿ ಸಂಬಂಧ ಹೆಸರು ಇರೋದು ಬಿಟ್ಟು ಬಂದಾನೆ ನಾನು.
ಏ ನಾ ಓಡ್ ಹೊಂಟಿದ್ ಹುಡುಗಿ ಕೇಳಿ, ನೀ ನನ್ನ ಹಾಕಿ ನನ್ನ ಮತ್ತ ಆಕಿ.
ಈಕೆ ನನ್ನ ಪುಟ್ಟ ಈಕೆ.
ನಂದ ನಂದ ನಂದ
ನಾನ್ ಲಕ್ಷ್ಮಿಕ್ಕಿ.
ಹಾ,
ನಂದ
ಏನ್ ನನ್ನ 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 ಅಕ್ಕಿ.
ನನ್ನ ಅಂತೇಳಿ
ಏ ಸುಮ್ಕೊಂಡ್ರಲ್ಲಿ.
ಸಲುವಾಗಿ ಏನೇನ್ ಮಾಡಿದೆ ನಾ ಗುಡಿ ಮುಂದೆ.
ನೀನು
ಅಲ್ಲ, ಹೆಂಗ್ ನಡ್ಯಾತೈತಿ ನಿನ್ ಬಿಸ್ನೆಸ್?
ಏ, ನಿನ್ನೆ ಸ್ವಲ್ಪ ಡೌನ್ ಇತ್ತ, ಸರ್ವರ್ ಎಲ್ಲಾ ಸ್ಲೋ ಆಗಿತ್ ನಿನ್ನೆ.
ಹಾ.
ಇವತ್ ನೋಡ್ಬೇಕ್, ಇವತ್ ನಾನು ಹೋಗ್ಬೇಕಂತ ಮಾಡಿದ್ವಿ.
ಏ, ಇದೇ ನಿಂದೇ ಬಿಸ್ನೆಸ್?
ಬಿಸ್ನೆಸ್ ಮಾಡ್ತೇನೆ ಅಂತ ಹೇಳ.
ಹಾ,
ಯಪ್ಪ, ಎಂತ ಹುಡುಗಿ ಅಂತ ಬಿದ್ದಪ್ಪ ನಾ.
ಎಂತ ಬಿಸ್ನೆಸ್ ಅದ?
ಏ ಬಾಡ್ಯಾನ್ ಮಕ್ಕಳ್ರ, ಅಷ್ಟು ಗೊತ್ತಾಗಲ್ಲ ನಿಮ್ಮೆಲ್ಲ ರೊಕ್ಕ ತಗೊಂಡೆ ಓಡೋಕ್ ಹಾಕಿ.
ಅವನು ಬಿಸ್ನೆಸ್ ಅಂತ ಹೇಳ.
ಅಯ್ಯೋ, ನಾ ಹೆಸರು ತೊಂಬರ್ ಬಿಟ್ಟು ಇಕ್ಕಿ ಬೇನತ್ತೇನ್ ಲೇಪ.
ನಾ ಏನ್, ನಾ ಗಟ್ರ ಕೆಲಸ ಮಾಡೋನ, ನಾ 70 ಕೋಟಿ ದುಡಿತೇನಂತ ಹೇಳ ನಿಕ್ಕಿ ಬಾಜುಕ ಪಾರ್ಕ್ನ್ಯಾಗ ಕುಂತ.
ಏ, ನೀ ಕಿಶೆದಾಗ 10 ರೂಪಾಯಿ ಇಲ್ಲಿ 70 ಕೋಟಿ ಅಂತ ಹೇಳಿಯಲ್ಲ.
10 ರೂಪಾಯಿ ಐತ್ಲ ಅದು.
10 ಗಂಟೆ ಐತಲ್ಲ.
ನೀ ಹೆಂಗೆ ಎಲ್ಲಿ ಉಡ್ಲಾ ಬಂದಿನಿ?
ಕಟ್ಟು ಕಟ್ಲೆ ತೋರಿಸಿದಪ್ಪ ಗುಡಿ ಮುಂದೆ ಬಂದ್ ರಾಣಿ ಕುತ್ಕೊಂಡ ಎಲ್ಲ
ಏ, ಹಿಡ್ಕೊಡ್ರಿ ಆಕಿಗೆ.
ಹಾಕ್ರ ಹಾಕ್ರ.
ಹೋಗ್ತಿ ಕೊಂಡ್ರೆ ಎಲ್ಲರಿಗೂ ಹಂಗ ಮಾಡ ಹಾಕದೈತಿ.
ಹಾಕ್.
ಮತ್ತಿದೆಲ್ಲ ಹಿಂಗ ಮಾಡ್ತಿ, ಹಿಂಗ ಮಾಡ್ತಿ, ಹಿಂಗ ಮಾಡ್ತಿ,
ಹಾ, ಹಿಂಗ ಮಾಡ್ತಿ
ಏ, ಬ್ಯಾಡ್ ಬಿಡ್ರಿ,
ಹಿಂಗ ಮಾಡ್ತಿ.
ಮಾಡ್ತಿ ಮಾಡ್ತಿ
ಹೊಡಿಬ್ಯಾಡ ಬಿಡ್ರಿ.
ಇಂತೆಲ್ಲ ಮಾಡಿದ್ರೆ ಮತ್ತೆ ಬಿಡ ಅಂತೆಲ್ಲ
ಏ, ಇರ್ಲಿ ಬಿಡ್ರಿಪ್ಪ.
ಮಾಡ್ತಿ
ಮತ್ತೆ ಎಲ್ಲಾರ್ಗು ಹಿಂಗ್ ಮಾಡ್ತಿದ್ದೆ.
ಮೋಸ ಮಾಡ್ತಿ.
ನನ್ ಚಶ್ಮಾ ಕೊಡ, ನನ್ ಚಶ್ಮಾ.
ಏ.